ನಮಸ್ಕಾರ ಸ್ನೇಹಿತರೆ, ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ಶಿವರಾತ್ರಿ ಆಚರಣೆ ಹಿಂದೆ ಇರುವ ವೈಜ್ಞಾನಿಕ ಮಹತ್ವದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನದಂದು ನಾವು ಶಿವರಾತ್ರಿಯನ್ನು ಆಚರಿಸುತ್ತೇವೆ. ನಾವು ಭಕ್ತಿಯಿಂದ ಆಚರಿಸುವ ಶಿವರಾತ್ರಿಯ ಹಿಂದೆ ಪುರಾಣಗಳಲ್ಲಿ ಅನೇಕ ಕಾರಣಗಳಿವೆ. ಶಿವಪುರಾಣದ ಪ್ರಕಾರ ಈ ದಿನದಂದೇ ಶಿವನು ಹಾಲಾಹಲವನ್ನು ಕುಡಿದು ನೀಲಕಂಠನಾದ. ಇದೇ ದಿನ ದಾಕ್ಷಾಯಿಣಿ ಮತ್ತು ಶಿವನ ವಿವಾಹವಾದ ದಿನ. ಇದೇ ದಿನ ಗಂಗೆಯನ್ನು ಶಿವ ತನ್ನ ಜಟೆಯಲ್ಲಿ ಧರಿಸಿದ ದಿನ. ಇದೇ ದಿನ ಶಿವನು ಲಿಂಗ ರೂಪಿಯಾಗಿ ದರ್ಶನ ಕೊಟ್ಟಿದ್ದು ಎನ್ನಲಾಗುತ್ತದೆ. ಇವೆಲ್ಲ ಕಾರಣಗಳಿಂದಾಗಿ ನಾವು ಶಿವರಾತ್ರಿಯನ್ನು ಭಕ್ತಿಯಿಂದ ಆಚರಿಸುತ್ತೇವೆ. ಆದರೆ ನಮ್ಮ ಪೂರ್ವಜರು ಮಾಡಿಟ್ಟ ಈ ಆಚರಣೆ ಹಿಂದೆ ಭಕ್ತಿ ಮಾತ್ರವಲ್ಲದೆ ವೈಜ್ಞಾನಿಕ ಕಾರಣವೂ ಸಹ ಇದೆ. ಪಂಚಭೂತಗಳಿಂದಲೇ ನಿರ್ಮಾಣವಾಗಿರುವ ನಮ್ಮ ಈ ಶರೀರದ ಮೇಲೆ ಸೂರ್ಯ ಮತ್ತು ಚಂದ್ರರ ಚಲನೆಯಿಂದ ಆಗುವ ಎಲ್ಲ ಬದಲಾವಣೆ ಹಾಗೂ ಕಾಲದ ವ್ಯತ್ಯಾಸಗಳು ಪರಿಣಾಮವನ್ನು ಬೀರುತ್ತವೆ. ಶಿವರಾತ್ರಿಯ ದಿನ ಅಂದರೆ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಮತ್ತು ಚತುರ್ದಶಿಯ ನಂತರ ಋತುವಿನಲ್ಲಿ ಬದಲಾವಣೆಯಾಗುತ್ತದೆ. ಅಂದರೆ ಚಳಿಗಾಲ ಮುಗಿದು ಬೇಸಿಗೆಯು ಆರಂಭವಾಗುತ್ತದೆ. ಈ ಸಮಯದಲ್ಲಿ ಸೂರ್ಯನ ಶಾಖ ಹದವಾಗಿರುತ್ತದೆ, ಚಂದ್ರನ ಪ್ರಕಾಶ ಕ್ಷೀಣವಾಗಿರುತ್ತದೆ. ಈ ಬದಲಾವಣೆಯಿಂದ ನಮಗೆ ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಉಸಿರಾಟದ ಸಮಸ್ಯೆ, ಶೀತ, ಕೆಮ್ಮು ಕಾಣಿಸಿಕೊಳ್ಳುತ್ತವೆ ಹಾಗೂ ಕೀಟ ಪ್ರಪಂಚದಲ್ಲಿಯೂ ಕೂಡ ಬದಲಾವಣೆಯಾಗುತ್ತದೆ. ಇದೇ ಕಾರಣದಿಂದ ಶಿವರಾತ್ರಿಯಂದು ಉಪವಾಸ ಇರುವುದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು. ಅಂದರೆ ಜೀರ್ಣಕ್ರಿಯೆ ಕ್ಷೀಣವಾಗುವ ಈ ಸಂದರ್ಭದಲ್ಲಿ ನಿರ್ಜಲ ಉಪವಾಸ ಅಥವಾ ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳುವುದು, ಅಂದರೆ ಹಣ್ಣುಗಳನ್ನು ತಿನ್ನುವುದು, ಬೇಯಿಸದ ಲಘು ಆಹಾರವನ್ನು ತೆಗೆದುಕೊಳ್ಳುವುದರಿಂದ ಜೀರ್ಣಕ್ರಿಯೆಗೆ ಯಾವುದೇ ತೊಂದರೆ ಉಂಟಾಗುವುದಿಲ್ಲ. ಇನ್ನು ಶಿವರಾತ್ರಿಯ ದಿನ ಶಿವನಿಗೆ ನೀರಿನಿಂದ ಅಭಿಷೇಕ ಮಾಡಿ ಶಿವನಿಗೆ ಪ್ರಿಯವಾದ ಬಿಲ್ವಪತ್ರೆಯನ್ನು ಸಮರ್ಪಿಸುವುದು ರೂಢಿ. ಇದು ಭಕ್ತಿಯ ಹಿನ್ನೆಲೆಯಾದರೆ ವೈಜ್ಞಾನಿಕವಾಗಿ ನೋಡಿದಾಗ ಈ ಸಮಯದಲ್ಲಿ ಉಂಟಾಗುವ ಉಸಿರಾಟದ ಸಮಸ್ಯೆಗೆ ಬಿಲ್ವಪತ್ರೆಯ ವಾಸನೆಯು ನಮ್ಮ ದೇಹ ಸೇರುವುದರಿಂದ ಉಸಿರಾಟದ ಸಮಸ್ಯೆ ಉಂಟಾಗುವುದಿಲ್ಲ. ಇನ್ನು ಶಿವಲಿಂಗದ ಅಭಿಷೇಕದ ವಿಷಯಕ್ಕೆ ಬಂದರೆ ಶಿವಲಿಂಗಗಳು ಶಕ್ತಿಯನ್ನು ಹೊರಸೂಸುವ ಕೇಂದ್ರ. ಇದರಿಂದ ನೀರಿನ ಅಭಿಷೇಕ ಮಾಡುವುದರಿಂದ ಶಕ್ತಿಯ ಬಿಡುಗಡೆಯಾಗುತ್ತದೆ. ನಮ್ಮ ಮಾನಸಿಕ ದೈಹಿಕ ಆರೋಗ್ಯ ಕಾಪಾಡಲು ಸಹಾಯಕಾರಿಯಾಗುತ್ತದೆ. ಇನ್ನು ಈ ದಿನ ನಾವು ದೇವಸ್ಥಾನಕ್ಕೆ ಹೋಗುವುದರಿಂದ ಶಿವನ ದರ್ಶನ ಮಾತ್ರವಲ್ಲದೆ ಆರೋಗ್ಯದ ದೃಷ್ಟಿಯಿಂದಲೂ ಪರಿಣಾಮ ಬೀರುತ್ತದೆ. ನಮ್ಮ ಪುರಾತನ ದೇವಾಲಯಗಳೆಲ್ಲ ವಾಸ್ತುಬದ್ಧವಾಗಿ ನಿರ್ಮಾಣಗೊಂಡಿದ್ದು ಅಲ್ಲಿ ಹೆಚ್ಚಿನ ಗುರುತ್ವಾಕರ್ಷಣ ಶಕ್ತಿ ಇರುತ್ತದೆ. ಅದನ್ನೇ ನಾವು ಶಿವಶಕ್ತಿ ಎನ್ನುತ್ತೇವೆ. ಶಿವಲಿಂಗಗಳು ವಿಶೇಷವಾಗಿ ವಿಶಿಷ್ಟ ಕಲ್ಲಿನಿಂದ ತಯಾರಿಸಿರುತ್ತಾರೆ. ಈ ದಿನ ಮಂತ್ರ ಪಠಿಸುತ್ತಾ ರುದ್ರ ಹಾಗೂ ಚಮಕ ಪಠಣದೊಂದಿಗೆ ನೀರಿನ ಅಭಿಷೇಕ ಮಾಡುವುದರಿಂದ ಸುತ್ತಮುತ್ತಲೂ ಶಕ್ತಿಯ ಸಂಚಯವಾಗುತ್ತದೆ. ಇದು ನಮ್ಮ ಮೇಲೆ ಧನಾತ್ಮಕವಾದ ಅಪಾರ ಪರಿಣಾಮವನ್ನು ಬೀರುತ್ತದೆ. ಶಿವರಾತ್ರಿ ಎಂದರೆ ಅದು ಮೌಢ್ಯತೆಯ ಆಚರಣೆಯಲ್ಲ. ಅದರ ಹಿಂದೆ ಭಕ್ತಿಯ ಹೆಸರಿನಲ್ಲಿ ನಮ್ಮ ಪೂರ್ವಜರು ನಮ್ಮ ಆರೋಗ್ಯದ ಹಿತಕ್ಕಾಗಿಯೇ ಈ ಎಲ್ಲ ಶಾಸ್ತ್ರಗಳನ್ನು ಪಾಲಿಸಿಕೊಂಡು ಬಂದಿದ್ದಾರೆ ಅಷ್ಟೇ. ನಮ್ಮ ಈ ಶಿವಭಕ್ತಿ ನಮ್ಮ ಆರೋಗ್ಯಕ್ಕೆ ಶಕ್ತಿ. ಶಿವನ ಆಶೀರ್ವಾದವೂ ಸಿಗಲಿ, ಆರೋಗ್ಯವೂ ಸಿಗಲಿ. ಜೈ ಮಹಾದೇವ. ಇದು ನಿಮ್ಮ Shettis Info. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.